ಹಲೋ ವ್ಯೂವರ್ಸ್, ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ನಾಮ ಜಪ ಮಾಡ್ತಾ ಇದ್ದೀರಾ, ಪಾಸಿಟಿವಿಟಿನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ ಬನ್ನಿ. ಇವತ್ತು ಅಮಾವಾಸ್ಯೆ. ನಾನು ಹಿಂದಿನ ದಿನನೇ ಸ್ವಲ್ಪ ವೀಡಿಯೋಸ್ನ ಶೇರ್ ಮಾಡೋಣ, ಅದರ ಗೈಡೆನ್ಸು ಏನು ಫಾಲೋ ಮಾಡೋಕ್ಕಿರುತ್ತೆ, ಬೇಗ ತಲುಪಲಿ ಅಂತ ಟ್ರೈ ಮಾಡಿದೆ, ಬಟ್ ಸಾಧ್ಯ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ಸ್ವಲ್ಪ ಬೇಗನೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವತ್ತು ವಿಶೇಷವಾಗಿ ಅಮಾವಾಸ್ಯೆ ಆಗಿರೋದ್ರಿಂದ ನಿಮ್ಮ ಸ್ಪಿರಿಟ್ ಗೈಡ್ಸು, ಯೂನಿವರ್ಸು ನಿಮಗೆ ಏನು ಮೆಸೇಜ್ ಕೊಡ್ತಾರೆ, ಮಧ್ಯೆ ಮಧ್ಯೆ ಏನೇನೆಲ್ಲ ರಿಚುವಲ್ಸು ನಿಮಗೆ ಸಜೆಷನ್ ನಾನು ಪ್ರೇ ಮಾಡಿದ್ದೀನಿ. ಏನಾದರೂ ರಿಚುವಲ್ಸು ಹೇಳೋದಿದ್ರೆ ಅವರು ನಮ್ಮ ವ್ಯೂವರ್ಸ್ಗೆ ತಲುಪ್ಸೋಕ್ಕೆ ನನಗೆ ಗೈಡೆನ್ಸ್ ಕೊಡಿ ಅಂತ. ಸೊ ಆ ಥರ ಏನಾದರೂ ಗೈಡೆನ್ಸ್ ಬಂದರೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಯೂಸ್ ಮಾಡಿಕೊಂಡು ಮಾಡಿ ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಬರಲಿ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you. ಮತ್ತು ನಾನು ಫೋನ್ ನಂಬರು ಶೇರ್ ಮಾಡಿದ್ದೀನಿ, ಗ್ರೂಪ್ ಕೂಡ ಇದೆ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಸೊ ಬನ್ನಿ, ಈಗ ರೀಡಿಂಗ್ ಏನು ಬರುತ್ತೆ ನೋಡೋಣ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ತಾಯಿ, ನಮ್ಮ ವ್ಯೂವರ್ಸ್ಗೆ ಅಮಾವಾಸ್ಯೆ ಪ್ರಯುಕ್ತ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? Please guide, please guide, please guide. So ಇಲ್ಲಿ ಸೆಲೆಬ್ರೇಷನ್ ಬರ್ತಾ ಇದೆ. ಈ ಕಾರ್ಡ್ ತುಂಬ ಬರ್ತಾ ಇದೆ, ಯಾರಿಗೆ ಅಂತ ಗೊತ್ತಿಲ್ಲ. ಸೊ ಕ್ಲೇಮ್ ಮಾಡಿ, ಒಳ್ಳೆಯದಾಗಲಿ. ಸೊ ಇನ್ನು ಮುಂದಿನ ಏಪ್ರಿಲ್ ಅಥವಾ ಇನ್ನು 4 ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಮದುವೆ ಆಗುತ್ತೆ. ಯಾರ್ಯಾರೆಲ್ಲ ಮನೆ ಮಾಡಬೇಕು ಅಂತಿದ್ದೀರಾ, ಮನೆ ಆಗುತ್ತೆ. ನಿಮ್ಮ ಸಂಬಂಧ ತುಂಬ ಚೆನ್ನಾಗಾಗತ್ತೆ. ಮತ್ತು ಇನ್ನು ಕೆಲವರು ನಿಮ್ಮ ಪಾರ್ಟ್ನರ್ ಜೊತೆ ಏನಾದರೂ ಕ್ಲ್ಯಾಶಸ್ ಆಗಿದ್ದರೆ ಅಥವಾ ನಿಮ್ಮಲ್ಲಿ ಈಗ ಸ್ವಲ್ಪ ನೀವು ದೂರ ಆಗಿದರೆ ಅವ್ರನ್ನ ಎದುರು ನೋಡ್ತಾ ಇದ್ದರೆ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಯೋಚನೆ ಮಾಡಬೇಡಿ. ಇಲ್ಲಿ ನಿಮ್ಮ ದೇವರ ಅನುಗ್ರಹ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ನೀವು ಅವ್ರಿಗೆ ಎನರ್ಜಿ ಕೊಡೋದನ್ನು ಕಡಿಮೆ ಮಾಡಿ. ಅಂದರೆ ನಾವು ಅವ್ರ ಕಡೆ ಹೆಚ್ಚಿನ ಯೋಚನೆ ಮಾಡ್ತಾಯಿದ್ರೆ ನಮ್ಮ ಎನರ್ಜಿ ಅವ್ರಿಗೆ ಸೆಂಡ್ ಆಗುತ್ತೆ ಯೂನಿವರ್ಸಿಂದ. ಆಗ ಏನಾಗುತ್ತೆ, ನಿಮ್ಮ ಬಗ್ಗೆ ಅವರು ನೆಗ್ಲೆಕ್ಟ್ ಮಾಡೋದಾಗಲಿ ಅಥವಾ ನೀವು ಅಂದರೆ ಅವ್ರು ಬರೋದಕ್ಕೆ ಫೀಲ್ ಆಗ್ತಾ ಇರ್ತಾರೆ, ಸ್ವಲ್ಪ ಅವರು ನಿಮ್ಮ ಪ್ರೆಸೆನ್ಸ್ನ ಮಿಸ್ ಮಾಡ್ತಾ ಇರ್ತಾರೆ.
ಯಾವಾಗ ನಿಮ್ಮ ಕಡೆ ಬರಬೇಕು ಅಂತ ಅನ್ಕೊತಾ ಇರ್ತಾರೆ, ಆಗ ನೀವೇನು ಮಾಡ್ತೀರಾ, ಅವ್ರ ಬಗ್ಗೆ ತುಂಬ ಡೆಸ್ಪರೇಟ್ ಆಗ್ತೀರಾ, ಅವ್ರ ಬಗ್ಗೆ ತುಂಬ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ, ಅಳ್ತೀರಾ. ಆಗ ಏನಾಗುತ್ತೆ, ಅವ್ರಿಗೆ ಆ ಎನರ್ಜಿ ಸೆಂಡ್ ಆಗತ್ತೆ. ಆಗ ಏನಾಗುತ್ತೆ, ಅವ್ರು ಮತ್ತೆ ನಿಮ್ಮಿಂದ ದೂರ ಆಗ್ತಾರೆ. ಸೊ ಅಂದರೆ ಜಾಸ್ತಿ ನಮಗೆ ಏನು ನಾವೇ ಮೇಲ್ಬಿದ್ದು ಹೋದಾಗ ಹೆಚ್ಚು ನಮಗೆ ಬೆಲೆ ಸಿಗಲ್ಲ. ಸೊ ಹಾಗಾಗಿ ಎನರ್ಜಿ ಸೆಂಡ್ ಮಾಡೋದನ್ನು ಕಟ್ ಮಾಡಿ ನಿಮ್ಮ ಸೆಲ್ಫ್ ಲವನ್ನು ನೀವು ಬೆಳೆಸ್ಕೊಳ್ಳಿ. ನಿಮ್ಮನ್ನು ನೀವು ಇಷ್ಟಪಡಿ. ನಮ್ಮನ್ನೇ ನಾವು ಇಷ್ಟಪಡದೆ ನಾವು ಬೇರೆಯವ್ರನ್ನ ಇಷ್ಟಪಡ್ತಾ ಇದ್ದರೆ ಅದು ಅವ್ರಿಗೆ ಆ ಎನರ್ಜಿ ಸೆಂಡ್ ಆಗುತ್ತೆ, ನಾವು ಅವ್ರಿಗೆ ಕೇವಲ ಆಗ್ಬಿಡ್ತೀವಿ. ಫಸ್ಟು ನಾವು ಸೆಲ್ಫ್ ಲವನ್ನು ನಾವು ನಮ್ಮನ್ನು ನಾವು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದಾಗ ಯೂನಿವರ್ಸ್ಗೆ ಆ ಎನರ್ಜಿ ಹೋಗುತ್ತೆ. ಸೊ ಹಾಗಾಗಿ ಆ ಜೆನ್ಯೂನ್ ಲವ್ವು ನಮಗೆ ಸಿಗ್ತಾ ಹೋಗುತ್ತೆ. ಸೊ ಡೆಸ್ಪರೇಟ್ ಆಗಬೇಡಿ, ನಿಮ್ಮ ಲೈಫು ಚೆನ್ನಾಗಾಗತ್ತೆ. ಸೊ ಇಲ್ಲಿ ಕಾಳಿ ಮಾತಾ ಮತ್ತು ನಿಮ್ಮ ಯೂನಿವರ್ಸು ನಿಮಗೆ ಈ ಮೆಸೇಜನ್ನು ಕೊಡ್ತಾ ಇದ್ದಾರೆ. So claim the positivity, claim the love in the comment section. ಬರುತ್ತೆ, ಖಂಡಿತ ಬರ್ತಾರೆ. ಡಿಸ್ಪರೇಟ್ ಆಗಬೇಡಿ. ನಿಮ್ಮ ಪ್ರೀತಿ ಅದು ನಿಮಗಾಗಿ. ಇವ್ರು ಇರೋದು, ಅವರು ಇದ್ದಾರೆ ಅಂತ ಅಂದರೆ ಖಂಡಿತ ಯಾರೇ ನಿಮ್ಮನ್ನು ದೂರ ಮಾಡಬೇಕು ಅಂತ ಅಂದರೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಒಂದು ಸೆಕೆಂಡ್. ಅವರು ನಿಮಗೋಸ್ಕರ ಅಲ್ಲ ಅಂತ ಅಂದರೆ ನೀವು ಏನೇ ರಿಚುವಲ್ಸ್ ಮಾಡಲಿ, ಏನೇ ಪೂಜೆ ಮಾಡಲಿ, ನೀವು ಎಷ್ಟೇ ಅತ್ತು ಕರೆದು ಯೂನಿವರ್ಸ್ನ ಕೇಳಿಕೊಂಡ್ರು, ನಿಮ್ಮ ಇಷ್ಟ ದೇವ್ರನ್ನ ಕೇಳಿಕೊಂಡ್ರು ಅವರು ನಿಮಗೆ ಸಿಗಲ್ಲ. ಯಾಕೆ ಅಂದರೆ ಅವರಿಂದ ಯೂನಿವರ್ಸು ನಮಗೆ ಯಾರಿಂದ ನಮ್ಮ ಜೀವನ ಚೆನ್ನಾಗಾಗುತ್ತೆ ಅವ್ರನ್ನ ನಮ್ಮ ಜೀವನದಲ್ಲಿ ಇರ್ತಾರೆ. ಮತ್ತು ಕಾರ್ಮಿಕ್ ರಿಲೇಷನ್ಶಿಪ್ ಆದರೆ ಅದು ಉಳಿಯಲ್ಲ. ಆದರೆ ನಿಮ್ಮದು ಇದು ಕಾರ್ಮಿಕ್ ರಿಲೇಷನ್ಶಿಪ್ ಅಲ್ಲ, ಖಂಡಿತ ಅವರು ನಿಮ್ಮ ಹತ್ರ ಮರಳಿ ವಾಪಸ್ ಬರ್ತಾ ಇದ್ದಾರೆ. ಈಗೇನ ನಿಮ್ಮ ಮಧ್ಯೆ ಗ್ಯಾಪ್ ಇರಬಹುದು. ಅವರು ಒಂದು ಕಾರ್ಮಿಕ್ ಲೆಸನ್ನ ಕಲಿಬೇಕಾಗಿದೆ. ನೀವು ಹೇಗೆ ಅವರನ್ನು ಮಿಸ್ ಮಾಡಿಕೊಂಡು ಏನೇನು ಪಾಠ ಕಲಿಬೇಕು, ನೀವು ಇಂಡಿಪೆಂಡೆನ್ಸ್ನ ಕಲಿಬೇಕು ಅನ್ನೋದು ಇಲ್ಲಿ ಯೂನಿವರ್ಸ್ನ ಉದ್ದೇಶ. ಅದನ್ನು ಕಲಿಸ್ತಾ ಇದ್ದಾರೆ. ಸೊ ನೀವು ಅದನ್ನು ಕಲ್ತ್ಕೊಂಡ ತಕ್ಷಣ ನಿಮ್ಮ ಜೀವನದಲ್ಲಿ ಯಾರು ಬರಬೇಕು ಅವರನ್ನು ಯೂನಿವರ್ಸು ಕಳಿಸ್ಕೊಡ್ತಾರೆ. ಹಾಗಾಗಿ ತುಂಬ ಡೆಸ್ಪರೇಟ್ ಆಗಬೇಡಿ. ಈ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ನೀವು ಏನು ಕಲಿಬೇಕಾಗಿದೆ, ಯೂನಿವರ್ಸ್ ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದಾರೆ, ಅದೇನು ಪಾಠ ಕಲಿಬೇಕಾಗಿದೆ, ಅದನ್ನು ಕಲಿತ ತಕ್ಷಣ ನಿಮ್ಮ ಸರ್ಕಲ್ ಫುಲ್ ಆಗತ್ತೆ. ಆಗ ಏನಾಗತ್ತೆ, ನಿಮ್ಮ ಲೈಫಲ್ಲಿ ನಿಮ್ಮ ಪ್ರೀತಿ ಮತ್ತೆ ಸಿಗತ್ತೆ. ಸೊ ಹಾಗಾಗಿ ಇವತ್ತಿನಿಂದ ಆ ದಿನ ಶುರುವಾಗಲಿ ಅಂತ ನಿಮ್ಮ ಯೂನಿವರ್ಸ್ ಹೇಳ್ತಾ ಇದ್ದಾರೆ. Be positive. So ನನಗೆ ತುಂಬ ಎನರ್ಜಿ ಸೆನ್ಸ್ ಆಗ್ತಾಯಿದೆ, ನೀವು ತುಂಬ ಅಳ್ತಾ ಇದ್ದೀರಾ. ಸೊ ಅದು ಏನು ವೈಫ್ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು. ಸೊ ಅವ್ರಿಗೆ ಎನರ್ಜಿ ಕೊಡೋದನ್ನು ನಿಲ್ಲಿಸಿ. ನೀವು ಅವ್ರನ್ನ ನಿಮ್ಮ ಪಾಸಿಟಿವಿಟಿನ ಅವ್ರು ತಗೋತಾ ಇದ್ದಾರೆ. ಅವರು ಅವ್ರಿಗೆ ಶಕ್ತಿ ಸಿಗ್ತಾ ಇದೆ. ಅದು ಅವಾಯ್ಡ್ ಆಗಬೇಕು ಅಂದರೆ ನೀವು ನಿಮ್ಮ ಬಗ್ಗೆ ಗಮನ ಹರಿಸಿ, ಸೆಲ್ಫ್ ಲವನ್ನು ಬೆಳೆಸ್ಕೊಳ್ಳಿ, ನೇಚರ್ ಮಧ್ಯೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ, ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡಿ, ನಿಮ್ಮ ಹ್ಯಾಬಿಟ್ ಏನಾದರೂ ಒಂದು ಹೊಸದಾಗಿ ರೂಢಿಸ್ಕೊಳ್ಳಿ. ಅದು ಸ್ಪಿರಿಚುವಲಿ ಆಗಿರಬಹುದು ಅಥವಾ ಮೆಟೀರಿಯಲ್ ಹೊರಗಡೆ ಪ್ರಾಪಂಚಿಕವಾಗಿ ಆಗಿರಬಹುದು, ಏನಾದರೂ ಸರಿ ಹೋಗಿ ಹೊರಗಡೆ ಸುತ್ತಾಡ್ಕೊಂಬರೋದಾಗಿರ್ಬೋದು, ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡ್ಬೋದು. ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸ್ಪಿರಿಚುವಲಿ ನೀವು ಬೆಳೆದ್ರೆ ನೀವು ಸ್ಟ್ರಾಂಗ್ ಆಗ್ತೀರಾ. ಆಗ ನಿಮ್ಮ ಎನರ್ಜಿ ಹೈ ಆಗುತ್ತೆ. ನಮ್ಮ ಎನರ್ಜಿ ಹೈ ಆದರೆ ನಮ್ಗೇನು ಬೇಕು ಅದನ್ನು ಪಡ್ಕೊಳ್ಳೋ ಶಕ್ತಿ ಸಿಗುತ್ತೆ. ಹಾಗಾಗಿ ಸ್ಪಿರಿಚುವಲಿ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ ನಿಮಗೆ. ಸೊ ಹಾಗಾದರೆ ಬನ್ನಿ ಮುಂದಿನ ಕಾರ್ಡ್ ಹೋಗೋಣ. ಯೂನಿವರ್ಸ್ ಏನು ಹೇಳ್ತಾ ಇದ್ದಾರೆ ಮತ್ತು ಇನ್ನು ಅವ್ರಿಗೆ ಏನು ಮೆಸೇಜ್ ಇದೆ ಅಂತ. ಸೊ ಇಲ್ಲಿ ನೀವು ನೋಡಿ, ಯುದ್ಧಕ್ಕೆ ಹೋಗೋ ಥರ ಎಷ್ಟು ಸ್ಪೀಡಾಗಿ, ಎಷ್ಟು ಹುಮ್ಮಸ್ಸಿನಿಂದ ಸ್ಪೀಡಾಗಿ ಹೋಗ್ತಾ ಇದ್ದೀರಾ. ಈ ಅಮಾವಾಸ್ಯೆ ಕಳೆದ ಮೇಲೆ ನಿಮ್ಮ ಜೀವನದಲ್ಲಿ ಶನಿದೇವರ ಒಂದು ಆಶೀರ್ವಾದದಿಂದ ನೀವು ಜೀವನದಲ್ಲಿ ಈ ರೀತಿ ಸ್ಪೀಡಾಗಿ ನಿಮ್ಮ ಜೀವನದಲ್ಲಿ ಇದುವರೆಗೂ ಏನು ಸ್ಟಕ್ನೆಸ್ ಫೀಲ್ ಮಾಡ್ತಾಯಿದ್ರಿ, ಏನು ಮುಂದಕ್ಕೆ ಹೋಗ್ತಾ ಇಲ್ಲ, ಆಗ್ತಾ ಇಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ನನ್ನ ಪ್ರೀತಿಲಿ ಮೋಸ ಆಗ್ತಾ ಇದೆ ಅಂತನೋ, ಅಥವಾ ನನಗೆ ಪ್ರೀತಿ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಿಲ್ಲ, ಸೊ ಏನೇನೆಲ್ಲ ನಿಮ್ಮ ಕಂಪ್ಲೇಂಟ್ಸ್ ಇತ್ತು ಇಲ್ಲಿ ನೋಡಿ, ಅದೆಲ್ಲವನ್ನು ಇಲ್ಲಿ ಶನಿದೇವರು ನಿಮಗೆ ರಿಲೀಸ್ ಮಾಡಿ ಈ ಸ್ಪೀಡಲ್ಲಿ ನೀವು ಹೋಗೋ ಥರ ನಿಮ್ಮ ಜೀವನವನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ಇವತ್ತು ಒಂದು ರಿಚುವಲನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಏನು ತುಂಬ ದಿವಸಗಳಿಂದ ಆಗಿಲ್ಲ, ನನಗೆ ತುಂಬ ರಿಚುವಲ್ಸ್ ಗೊತ್ತು, ಆದರೆ ನನಗೀಗ ಬರ್ತಾ ಇರೋದು ಮೆಸೇಜು 555 ಟೆಕ್ನಿಕ್ಕು. ಸೊ ಏನಂದರೆ 555 ಅಂದರೆ, ಸೊ ಸ್ವಲ್ಪ ಬೇಗನೆ ವಿಡಿಯೋ ಚೆಕ್ ಮಾಡಿರ್ತೀನಿ, ಇದನ್ನು ಕಳಿಸಿರ್ತೀನಿ ನಿಮ್ಮ ಮುಂದೆ ಬಂದರೆ ಖಂಡಿತ ಇದನ್ನು ಮಿಸ್ ಮಾಡದೆ ಮಾಡಿ. ನಿಮ್ದು ಯಾವುದು ಒಂದು ವಿಶ್ ಇದೆ ಅದನ್ನು ಆದಂಗೆ ಅಫರ್ಮ್ ಮಾಡ್ಕೊಳ್ಳಿ. ಅಫರ್ಮ್ ಮಾಡಿಕೊಂಡು ಈ ದಿನದಲ್ಲಿ 3 ಬಾರಿ 5 ಬೆಳಗ್ಗೆ ಅದು ನೀವು ಬರೆಯುವಂತಹ ಸಮಯ ಎರಡನ್ನು ಕೂಡಿದ್ರೆ, ನಿಮಿಷ ಮತ್ತು ಗಂಟೆ ಎರಡನ್ನು ಕೂಡಿದ್ರೆ 5 ಅಂತ ಬರಬೇಕು. ಫಾರ್ ಎಕ್ಸಾಂಪಲ್ ಬೆಳಗ್ಗೆ 5 ಗಂಟೆ, ಸಂಜೆ 5 ಗಂಟೆ, ಮಧ್ಯಾಹ್ನ 1 ಗಂಟೆ 4 ನಿಮಿಷ ಅಂತನೋ, 2 ಗಂಟೆ 3 ನಿಮಿಷ ಅಂತನೋ ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ಅಥವಾ ಬೆಳಗ್ಗೆ ನೀವು ಇದನ್ನು ಲೇಟಾಗಿ ನೋಡಿದ್ದೀರಾ ಅಂತಂದರೆ ನೀವು ಸಮಯ ಮತ್ತು ಅದನ್ನು ಕೂಡ ನೋಡಿ ಅದು 5 ಬರೋ ಥರ ಮಾಡ್ಕೊಳ್ಳಿ. ಇಲ್ಲ ಇದು ನೀವು ಆಗೋಗಿದೆ 5 ಬರ್ತಾ ಇಲ್ಲ ಟೈಮ್ ಕೂಡಿದಾಗ ಅಂದಾಗ ನೀವು ಯಾವಾಗ ನೋಡ್ತೀರಾ ಆ ತಕ್ಷಣ ನಿಮ್ಮ ವಿಷಯ ಏನಿದೆ ಈಗ ಹೇಳೋವಾಗ ನಿಮ್ಮ ವಿಷಯ ಯಾವುದೋ ಒಂದು ಥಟ್ಟಂತ ಮನಸ್ಸಿಗೆ ಬಂದಿರುತ್ತೆ, ಆ ವಿಷಯನ ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡು ಅದು ಆಗಿರೋ ಥರ 5 ಬಾರಿ ಬರೀರಿ. ಬೆಳಗ್ಗೆ 5 ಬಾರಿ, ಮಧ್ಯಾಹ್ನ 5 ಬಾರಿ, ಸಂಜೆ 5 ಬಾರಿ. ಈಗ ಬೆಳಗ್ಗೆ ಟೈಮ್ ಆಗೋಗಿದೆ ಅಂದರೆ ಮಧ್ಯಾಹ್ನ ನಿಮಗೆ 2 ಗಂಟೆ 3 ನಿಮಿಷ, 1 ಗಂಟೆ 4 ನಿಮಿಷ ಈ ಥರ ಸಿಗುತ್ತೆ. 5 ಬರೋ ಥರ ಟೈಮ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ.
ಬರೀರಿ. ಮತ್ತು ಸಂಜೆ 5 ಗಂಟೆನೂ ಸಿಗತ್ತೆ. ಸೊ ನಿಮ್ಗೆ ಅದು ಸಾಧ್ಯ ಆಗದೆ ಹೋದರೆ ಮಲಗೋದಕ್ಕಿಂತ ಮುಂಚೆ, ಎಲ್ಲ ಕೆಲಸ ಆಗಿದೆ ಇನ್ನೇನೂ ಇಲ್ಲ ಅಂತಂದರೆ ಮಲಗೋದಕ್ಕಿಂತ ಮುಂಚೆ ನಿಮ್ಮ ವಿಶನ್ನು 5 ಬಾರಿ, ಈ ಸರಿ 5 5 5 ಆ ವಿಶನ್ನು ಬರೆದು ನೋಡಿ. ಬಹಳ ಬೇಗ ಎನರ್ಜಿ ತುಂಬ ಹೈ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಂತೂ ತುಂಬ ತುಂಬ ಹೈ ಇರುತ್ತೆ ಎನರ್ಜಿ, ಅದನ್ನು ಮಿಸ್ ಮಾಡ್ಕೋಬೇಡಿ. ಸೊ ನಿಮಗೂ ಕೂಡ ಇಲ್ಲಿ ಆ ಒಂದು ರಿಚುವಲ್ ನನಗೆ ಗೈಡೆನ್ಸ್ ಸಿಕ್ಕಿದ್ದರಿಂದ ಹೇಳ್ತಾ ಇದ್ದೀನಿ. 5 5 5 ಟೆಕ್ನಿಕಲ್ಲಿ ಆ ವಿಷನ್ನ ವೈಟ್ ಶೀಟು ಮತ್ತು ಗ್ರೀನ್ ಪೆನ್ ತೊಗೊಂಡು ಬರೀರಿ. ಬರೆಯೋಕ್ಕೆ ಶುರು ಕೂತ್ಕೊಂಡ್ಮೇಲೆ ಎದ್ದೇಳೋ ಹಾಗಿಲ್ಲ, ವಿಜುವಲೈಸ್ ಮಾಡಿ. ಫಸ್ಟು 3 ಸರಿ ಉಸಿರನ್ನ ತೊಗೊಂಡು ಉಸಿರನ್ನು ಬಿಟ್ಟು 3 ಸರಿ ಓಂಕಾರವನ್ನು ಚಾಂಟ್ ಮಾಡಿ ಬರೆಯೋಕ್ಕೆ ಶುರು ಮಾಡಿ. ಬರೆಯುವಾಗ ಯಾವುದೇ ನೆಗೆಟಿವಿಟಿ ಮನಸ್ಸಲ್ಲಿ ಬರಬಾರ್ದು. ನೀವು ಉಸಿರನ್ನು ತಗೊಂಡು ಬ್ರೀದಿಂಗ್ ಎಕ್ಸಸೈಸ್ ಮಾಡಿದ್ರೆ, ಓಂ ಚಾಂಟಿಂಗ್ ಮಾಡಿದ್ರೆ ಅದು ಯಾವುದು ಬರಲ್ಲ ಖಂಡಿತ. ಅದನ್ನು ಮಾಡಿಬಿಟ್ಟು ನಿಮ್ಗೆ ಏನು ವಿಶ್ ಆಗ್ತಾನೆ ಇಲ್ಲ ಅದನ್ನು ಬರೆದು ನೋಡಿ, ನೀವೇ ನನಗೆ ಹೇಳ್ತೀರಾ ಬಂದು, ಮ್ಯಾಮ್ ನನಗೆ ಈ ವಿಶು ಫುಲ್ಫಿಲ್ ಆಯಿತು ಅಂತ. ಸೊ ನಾನು ಕೂಡ ದೇವರಲ್ಲಿ ನಿಮ್ಮ ಈ ಒಂದು ವಿಶು ಬೇಗ ಫುಲ್ಫಿಲ್ ಆಗಲಿ ಅಂತ ಪ್ರೇ ಮಾಡ್ತೀನಿ. ಸೊ ನಿಮ್ಗಿನ್ ಮುಂದೆ ನಿಮ್ಮ ಜೀವನ ಏನು ಸ್ಟಕ್ನೆಸ್ ಇತ್ತಲ್ಲ ಅದೆಲ್ಲ ಇಲ್ಲಿ ಶನಿದೇವರ ದಯೆಯಿಂದ ರಿಲೀಸ್ ಆಗ್ತಾ ಇದೆ. ಸೊ ಬಿ ಪಾಸಿಟಿವ್, ನಿಮ್ಮ ಎನರ್ಜಿ ಹೈಯಾಗಿ ಇಟ್ಕೊಳ್ಳಿ. ಸೊ ಬನ್ನಿ ಹಾಗಿದ್ರೆ ಮುಂದಿನ ಏನು ಮೆಸೇಜ್ ಮುಂದೆ ಏನು ಬರ್ತಾ ಇದೆ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. 7. ಓಕೆ, ಇದು ಕೇತು ದೇವರ ಕಾರ್ಡು. ಸೊ ಇಲ್ಲಿ ನಿಮಗೆ ಜವಾಬ್ದಾರಿ ಇದೆ, ಆದರೆ ನೀವು ತಿರುಗಿ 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 ಹಿಂದೆ ನೋಡ್ತಾ ಇದ್ದೀರಾ. ಹಿಂದೆ ನೋಡೋದನ್ನು ಬಿಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಗೆ ತುಂಬ ಜವಾಬ್ದಾರಿ ಇದೆ, ಅದನ್ನು ಮಾಡೋದು ಬಿಟ್ಟು ನೀವು ಹಿಂದೆ ನಿಂತ್ಕೊಂಡು ನಿಮ್ಮ ಹಿಂದಿನ ಫಾಸ್ಟ್ ಲೈಫ್ನ ನೋಡ್ತಾ ಇದ್ದೀರಾ, ಅದರಲ್ಲೇ ಮುಳುಗು ಹೋಗಿದ್ದೀರಾ. ಹಾಗಾಗಿ ಈಗಿನ ಕೆಲಸಗಳನ್ನು ಮಾಡಲಿಕ್ಕೆ ನಿಮಗೆ ಬೇಕಾದಂತಹ ಎನರ್ಜಿ ಇಲ್ಲ, ಮನಸ್ಸಿಲ್ಲ. ಹಾಗಾಗಿ ಹಿಂದೆ ತಿರುಗೋದನ್ನು ನೋಡೋದನ್ನು ಬಿಟ್ಟು ನಿಮ್ಮ ಕೈಯಲ್ಲಿರೋಂತಹ ಈಗಿನ ಕೆಲಸ ಏನು ಜವಾಬ್ದಾರಿ, ಅದು ನಿಮಗಿಷ್ಟ ಇದೆಯೋ ಇಲ್ವೋ ಅದು ಒಂದು ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟನ್ನು ಕೊಡುತ್ತೆ. ಹಾಗಾಗಿ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಹಿಂದೆ ನೋಡಿ ತಿರುಗೋದ್ರಿಂದ ಯಾವುದೇ ಬದಲಾವಣೆ ಸಾಧ್ಯ ಇಲ್ಲ, ಆಗೋಗಿದೆ. ಆದರೆ ಮುಂದೆ ನಿಮ್ಮ ಲೈಫನ್ನು ಕಟ್ಕೋಬೇಕಾಗಿದೆ. ಹಾಗಾಗಿ ಹಿಂದೆ ತಿರುಗಿ ನೋಡೋದನ್ನು ಬಿಟ್ಟು ಏನು ಮಾಡಿ, ಸ್ವಲ್ಪ ನೀವೀಗ ನಿಮ್ಗೇನು ಜವಾಬ್ದಾರಿ ವಹಿಸ್ಕೊಟ್ಟಿದ್ದಾರೆ ಅದನ್ನು ನೀವು ಮಾಡಿದ್ರೆ ಈಗ ಅದರಲ್ಲಿ ನಿಮಗೆ ಯಾವುದೇ ಏನು ಯಶಸ್ಸು ಅಥವಾ ಹಣ ಏನೋ ಬರೋದು ಕಡಿಮೆ ಇರಬಹುದು. ಆದರೆ ಮುಂದಕ್ಕೆ ನೋಡಿ ಇಲ್ಲಿ ಈ ಥರ ನೀವು ಬಹಳ ಸ್ಪೀಡ್ ಸಿಗ್ತಾ ಇದೆ. ಅದರಲ್ಲಿ ನೀವು ಹಿಂದೆ ನಿಂತ್ಕೊಂಡು ಏನು ನೋಡ್ತಾ ಇದ್ರೆ ಖಂಡಿತ ಯಾವುದೂ ಸಾಧ್ಯ ಆಗಲ್ಲ. ಅದು ಹಾಗೆ ನೋಡ್ಕೊಂಡು ನಿಂತ್ಕೋಬೇಕಾಗತ್ತೆ, ನಿಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ. ಹಾಗಾಗಿ ನೀವು ಈ ಥರ ಸ್ಪೀಡಾಗಿ ನಿಮ್ಮ ಲೈಫಲ್ಲಿ ಹೋಗಬೇಕು ಅಂತಂದರೆ ಈಗ ನಿಮ್ಮ ಜೀವನದಲ್ಲಿ ನೀವೇನು ಹಿಂದೆ ತಿರುಗಿ ನಂಗೆ ಹಂಗಾಯಿತು, ನಂಗೆ ಹಿಂಗಾಯಿತು, ಅವ್ರಿಗೆ ಮೋಸ ಮಾಡಿದ್ರು, ಇವ್ರು ಮೋಸ ಮಾಡಿದ್ರು ಅಥವಾ ನನಗೆ ಕೆಲಸ ಆಗಲಿಲ್ಲ ಅಂತ ಈ ಥರ ದುಃಖದಲ್ಲೇ ಇದ್ದರೆ ನೋ ಯೂಸ್. ಸೊ ಹಾಗಾಗಿ ಅದನ್ನು ಬಿಟ್ಬಿಡಿ, ಆಯಿತಾ? ಮುಂದೆ ನೋಡಿ ಏನು ನಿಮಗೆ ಕೆಲಸ ಈಗ ತಕ್ಷಣದಲ್ಲಿದೆ, ಅದರಲ್ಲಿ ನಿಮ್ಗೆ ಈಗ ತಕ್ಷಣಕ್ಕೆ ಏನೋ ಪ್ರಯೋಜನ ಸಿಗ್ತಾ ಇಲ್ಲ ಅಂತ ಅನ್ನಿಸ್ಬೋದು. ಆದರೆ ಮುಂದೆ ಶನಿದೇವರು ನಿಮಗೆ ಒಂದು ಬಿಗ್ ಸರ್ಪ್ರೈಸ್ ಇಟ್ಟಿದ್ದಾರೆ. ಅದು ನಿಮಗೆ ಖಂಡಿತ ನೀವು ಯಾವಾಗ ಈ ಸಣ್ಣ ಕೆಲಸ ಆದರೂ ಕೂಡ ಶ್ರದ್ಧೆಯಿಂದ ಮಾಡ್ತೀರಾ, ಅದು ನಿಮಗೆ ಶನಿದೇವರು ಕರ್ಮಕಾರಕ. ನೀವು ಹೇಗೆ ಕರ್ಮವನ್ನು ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಜಯ ಸಿಗ್ತಾ ಹೋಗುತ್ತೆ. ಅವರು ಯಾವುದನ್ನೂ ನೋಡಲ್ಲ, ನಿಮ್ಮ ಪಾಸ್ಟ್ ಲೈಫ್ ಕರ್ಮ ಮತ್ತು ನೀವು ಕೆಲಸವನ್ನು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರಾ ಅಂತ. ಹಾಗಾಗಿ ಶ್ರದ್ಧೆಯಿಂದ ಮಾಡಿ, ಶನಿದೇವರ ಅನುಗ್ರಹ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಮುಂದೆ ನಿಮಗೆ ಒಳ್ಳೆಯದಾಗುತ್ತೆ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಸೊ ಯಾರೋ ಇಲ್ಲಿ ತುಂಬ ದುಃಖ ಪಡ್ತಾ ಇದ್ದೀರಾ, ಮತ್ತು ನಿಮ್ಮ ಸುತ್ತಮುತ್ತ ಇರೋರು ಕೂಡ ನಿಮಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ. ನೀವು ಮಲಗಿರೋ ಅಂಥ ಹೂವಿನ ಹಾಸಿಗೆ ಆದರೂ ಕೂಡ ಅದ್ರ ಕೆಳಗಡೆ ನಿಮಗೆ ಮುಳ್ಳಿದೆ. ಸೊ ಅಷ್ಟು ನೋವನ್ನು ಅನುಭವಿಸ್ತಾ ಇದ್ದೀರಾ, ಆದರೆ ಹೊರಗಡೆಯವ್ರಿಗೆ ಯಾರಿಗೂ ಕೂಡ ಅದರ ಅರಿವನ್ನು ನೀವು ಕೊಡ್ತಾ ಇಲ್ಲ. ನೀವೊಬ್ಬರೇ ಈ ಒಂದು ನೋವನ್ನು ಅನುಭವಿಸ್ತಾ ಇದ್ದೀರಾ. ಸೊ ಇಲ್ಲಿ ಶನಿದೇವರು ಹೇಳ್ತಾ ಇದ್ದಾರೆ, ಕಾಳಿಮಾತಾ ಕೂಡ ಹೇಳ್ತಾ ಇದ್ದಾರೆ, ನೀವು ಈಶ್ವರ ದೇವರಿಗೆ ಸಂಧ್ಯಾ ಸಮಯದಲ್ಲಿ, ಬೆಳಗ್ಗೆ ಸಂಧ್ಯಾ ಸಮಯ, ಮಧ್ಯಾಹ್ನ ಸಂಧ್ಯಾ ಸಮಯ ಅಥವಾ ಸಾಯಂಕಾಲ ಸಂಧ್ಯಾ ಸಮಯದಲ್ಲಿ ಯಾವುದಾದ್ರೂ ಒಂದು ಸಮಯದಲ್ಲಿ 41 ದಿನಗಳ ಕಾಲ ನೀವು ಈಶ್ವರ ಒಂದು ಲಿಂಗವನ್ನು ತೆಗೆದುಕೊಂಡು ಬನ್ನಿ, ಚಿಕ್ಕದು. ಅದು ಎಷ್ಟಿರಬೇಕಂದ್ರೆ ನಿಮ್ಮ ಹೆಬ್ಬೆಟ್ಟಿದೆಯಲ್ಲ, ಆ ಹೆಬ್ಬೆಟ್ಟಿಗಿಂತ ದೊಡ್ಡದಿರಬಾರ್ದು, ಹೆಬ್ಬೆಟ್ಟಿಗಿಂತ ಕಡಿಮೆ ಇರಬೇಕು ಅಥವಾ ನಿಮ್ಮ ಹೆಬ್ಬೆಟ್ಟಿನ ಗಾತ್ರದಲ್ಲಿ ಇರಬೇಕು. ಅಷ್ಟು ಗಾತ್ರದ ಶಿವಲಿಂಗವನ್ನು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ದಿನ ನೀವು ಆ ಸಮಯದಲ್ಲಿ ಈಶ್ವರ ದೇವರಿಗೆ ಏನು ಮಾಡಿ, ಜಲವನ್ನು ಅರ್ಪಿಸಿ ಅಭಿಷೇಕ ಮಾಡಿ, ಜಲ ಅಭಿಷೇಕವನ್ನು ಮಾಡಿ, ಆಮೇಲೆ ಆ ನೀರನ್ನು ಸೇವಿಸ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಏನೇನೆಲ್ಲ ನಿಮ್ಮ ಕರ್ಮಗಳನ್ನು ಈಶ್ವರ ದೇವರು ಇಲ್ಲಿ ತುಂಬ ಏನು ಅವರ ಬಹಳ ಬೇಗ ಕೃಪೆ ಉಂಟಾಗೋದು ನಮಗೆ ಈಶ್ವರ ದೇವ್ರದ್ದು. ಸೊ ಅವರು ನಿಮಗೆ ಬಹಳ ಬೇಗ ನಿಮ್ಮ ಕರ್ಮದಿಂದ ಮುಕ್ತಿ ಕೊಡ್ತಾರೆ, ನಿಮ್ಮ ಜೀವನದಲ್ಲಿ ಒಳ್ಳೇದಾಗ್ತಾ ಹೋಗುತ್ತೆ. ನಮ್ಮ ಎಲ್ಲ ಕೆಲಸಗಳು ಏನೇ ಆಗದೆ ತಡೆ ಆಗ್ತಾ ಇರುತ್ತಲ್ಲ, ಅದಕ್ಕೆಲ್ಲ ಕಾರಣ ಮೇಯ್ನಾಗಿ ನಮ್ಮ ಕರ್ಮಗಳು. ಆ ಕರ್ಮಗಳು ಕಳೆದ್ರೆ ಆಟೋಮೆಟಿಕ್ಕಾಗಿ ನಮ್ಮ ಜೀವನ ಬದಲಾಗತ್ತೆ. ನಾನು ಇದನ್ನು ಸೆನ್ಸ್ ಮಾಡಿದ್ದೀನಿ. ನಾನು ತುಂಬ ದಿವಸಗಳಿಂದ ಈಶ್ವರ ದೇವರ ಜಲಾಭಿಷೇಕವನ್ನು ಮಾಡ್ತಾಯಿದ್ದೀನಿ. ನನ್ನ ಜೀವನ ನಿಜವಾಗ್ಲೂ ತುಂಬ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗ್ತಾಯಿದೆ. ನಾನು ಈಗಲೂ ಮಾಡ್ತಾಯಿದ್ದೀನಿ ಪ್ರತಿನಿತ್ಯ. ಸೊ ನೀವು ಇದನ್ನು ಮಾಡಿ, ಇದು ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಲ್ಲ ನಿಮಗೆ ಇಲ್ಲಿ ಮೆಸೇಜು ಬಂದಿದ್ದು. ಈಶ್ವರನಿಗೆ ಜಲಾಭಿಷೇಕ ಮಾಡಿ. ನಿಮಗೆ ಇದು ಮಾಡೋವಾಗ ಏನು ಹೇಳೋದು ಅಂದರೆ, ಶಿವಾಯ ಗುರುವೇ ನಮಃ ಅಂತ ಮಂತ್ರ ಹೇಳಿ, ಇಲ್ಲಾಂದರೆ ಓಂ ನಮಃ ಶಿವಾಯ ಅಂತ ಹೇಳಿ ಪಂಚಾಕ್ಷರಿ ಮಂತ್ರವನ್ನು ಹೇಳಿಕೊಂಡು ಒಂದೊಂದು ಸ್ಪೂನಲ್ಲಿ ಓಂ ನಮಃ ಶಿವಾಯ ಅಂತ ಹೇಳಿ ಜಲಾಭಿಷೇಕ ಮಾಡಿ, ಓಂ ನಮಃ ಶಿವಾಯ ಅಂತ ಹೇಳಿ ಜಲಾಭಿಷೇಕ ಮಾಡಿ. ಅಥವಾ ನನ್ನ ಚಾನಲಲ್ಲೂ ಕೂಡ ಈಶ್ವರ ದೇವರಿಗೆ ಅಭಿಷೇಕ ಮಾಡೋದಕ್ಕೆ ರುದ್ರಂ ಅದರಲ್ಲಿ ಒಂದು ಸ್ತೋತ್ರವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅದಂತೂ ತುಂಬ ಪವರ್ಫುಲ್ಲು. ನಾನು ಯಾರ್ಯಾರಿಗೆಲ್ಲ ಕೊಟ್ಟಿದ್ದೀನಿ ಅವ್ರಿಗೆಲ್ಲ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ನೀವು ಅದನ್ನು ಹಾಕ್ಕೊಂಡು ಪ್ಲೇ ಮಾಡಿ ಅಭಿಷೇಕವನ್ನು ಮಾಡಿ 41 ದಿನ ಇಡಬಿಡದೆ ಮಾಡಿ. ಲೇಡೀಸ್ ಆದರೆ ಮಧ್ಯೆ ಡೇಟ್ಸ್ ಬಂದರೆ ಬಿಟ್ಬಿಟ್ಟು 5ನೇ ದಿನದಿಂದ ಮತ್ತೆ ಶುರು ಮಾಡಬಹುದು.
ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರಿಗೆ 2 ಸರಿ ಕುಡಿದ್ಬಿಟ್ಟು ಸ್ನಾನ ಮಾಡಿ, ತಲೆಗೆ ಸ್ನಾನ ಮಾಡಿ 5ನೇ ದಿನದಿಂದ ನೀವು ಶುರು ಮಾಡಬಹುದು. ಸೊ ನಿಮಗೆ ಅದು ಬೇಡ ಅಂದರೆ ಓಂ ನಮಃ ಶಿವಾಯ ಅಥವಾ ಶಿವಾಯ ಗುರುವೇ ನಮಃ ಅಂತ ಅಂದ್ಕೊಂಡು ಜಲಾಭಿಷೇಕ ಮಾಡಿ, ಖಂಡಿತ ನಿಮ್ಮ ಲೈಫ್ಗೆ ಒಳ್ಳೆಯದಾಗುತ್ತೆ. ಸೊ ಬನ್ನಿ ನೆಕ್ಸ್ಟು. ಓ, ಎಲ್ಲರಿಗೂ ಈಗ ಬರ್ತಾ ಇರೋ ಮೆಸೇಜ್ ತುಂಬ ನೋವಲ್ಲಿದ್ದೀರಾ ಅಂತಲೇ ಬರ್ತಾ ಇದೆ. ಸೊ ಅದಕ್ಕೆ ಇಲ್ಲಿ ನಿಮ್ಮ ಸುತ್ತ ನೀವೇ ನಿಮ್ಮ ಬೇಲಿಯನ್ನು ಹಾಕ್ಕೊಂಡಿದ್ದೀರಾ. ತುಂಬ ನೋವಿನಿಂದ ಇಲ್ಲಿ ನಿಮ್ಮ ಜೀವನ ತುಂಬ ನೋವಿನಿಂದ ಕೂಡಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದೀರಾ. ಸೊ ಅಮಾವಾಸ್ಯೆ ನಂಬರ್ 8 ಬಂದಿದೆ. 8 ಶನಿಕಾರಕ. ಸೊ ಅವ್ರು ಇನ್ನು ಮುಂದೆ ನಿಮಗೆ ಇದು ಚೇಂಜ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಅರಳಿ ಮರಕ್ಕೆ ಪ್ರತಿ ಶನಿವಾರ 11 ಶನಿವಾರ ಅರಳಿ ಮರಕ್ಕೆ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ಅರಳಿ ಮರಕ್ಕೆ ನೀವು ನೀರನ್ನು ಜಲವನ್ನು ಅರ್ಪಿಸಿ ಅರಳಿ ಮರ ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗೆ ಏನಿದು ಸಮಸ್ಯೆ ಇದೆ ಆ ಸಮಸ್ಯೆಯಿಂದ ಕ್ರಮೇಣ ಹೊರಗಡೆ ಬರ್ತೀರ. ಇದು ನೀವು ಮಾಡಿದಾಗ ಇನ್ನು ಬೇರೆ ಬೇರೆ ದೇವರುಗಳಿಗೆ ಏನೇನು ಪೂಜೆ ಮಾಡಬೇಕು ಅದೆಲ್ಲ ನಿಮ್ಮ ಮುಂದೆ ಕೆಲವೊಂದು ಮೆಸೇಜಸ್ ಬರುತ್ತೆ. ಆಗ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ. ಮತ್ತು ಇಲ್ಲಿ ಅದು ಶನಿದೇವರಿಂದ ನಿಮಗೆ ಬಂದಿರುವಂತಹ ಸೂಚನೆಗಳು. ಸೊ ಅದನ್ನು ಅನುಸರಿಸ್ಕೊಂಡು ಹೋಗಿ. ಅವರು ನಿಮ್ಮನ್ನು ಕೈ ಹಿಡ್ಕೊಂಡು ನಿಮ್ಮ ಏನು ಇವತ್ತಿನ ಸಿಚುಯೇಷನ್ ಇದೆಯಲ್ಲ ಅದರಿಂದ ನಿಮ್ಮನ್ನು ಹೊರಗಡೆ ಕರ್ಕೊಂಡು ಬರ್ತಾರೆ. ನಿಮ್ಮ ಪಾಸ್ಟ್ ಲೈಫ್ ಕರ್ಮಸ್ಸು ಕಾರಣ ನಿಮಗೆ ಗೊತ್ತಿಲ್ಲದೆ ಹಿಂದಿನ ಜನ್ಮದಲ್ಲಾಗಿರಬಹುದು ಅಥವಾ ಹಿಂದಿನ ಲೈಫಲ್ಲಿ ಮಾಡಿದಂತಹ ಕರ್ಮಗಳು ನಿಮ್ಮನ್ನು ಬಾಧಿಸ್ತಾ ಇದೆ. ಇದರಿಂದ ಶನಿದೇವರು ನಿಮ್ಮನ್ನು ಹೊರಗಡೆ ತರ್ತಾ ಇದ್ದಾರೆ. ಯಾಕಂದರೆ ನೀವು ಈಗ ಒಂದಷ್ಟು ದಿವಸಗಳಿಂದ ಒಂದಷ್ಟು ವರ್ಷಗಳಿಂದ ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಾ, ಧರ್ಮದ ದಾರಿಯಲ್ಲಿ ನಡೀತಾ ಇದ್ದೀರಾ. ಇದರಿಂದ ಶನಿದೇವರು ಸುಪ್ರೀತರಾಗಿದ್ದಾರೆ. ನಿಮ್ಮ ಬಗ್ಗೆ ಅವ್ರಿಗೆ ಒಳ್ಳೆಯ ಅಭಿಪ್ರಾಯ ಬಂದಿದೆ, ಕರುಣೆ ಬಂದಿದೆ. ಹಾಗಾಗಿ ಅವರು ನಿಮ್ಮನ್ನು ಈ ಒಂದು ಪರಿಸ್ಥಿತಿ, ನೀವು ನಿಮ್ಮ ಮನೆಯವರಿಂದ ದೂರ ಆಗಿದ್ದೀರಾ, ನಿಮಗೆ ನಿಮ್ಮವರು ಅಂದ್ಕೊಂಡರೆಲ್ಲ ಮೋಸ ಆಗಿದೆ, ಇದೆಲ್ಲ ಒಂದು ಕೆಟ್ಟ ಅನುಭವದಿಂದ ನಿಮ್ಮನ್ನು ನೀವೇ ಎಲ್ಲರಿಂದ ದೂರ ಮಾಡ್ಕೊಂಡಿದ್ದೀರಾ. ಸೊ ಈ ಒಂದು ಪರಿಸ್ಥಿತಿಯಿಂದ ಶನಿದೇವರು ನಿಮ್ಮನ್ನು ಹೊರಗಡೆ ತರ್ತಾ ಇದ್ದಾರೆ. ಸೊ ಇವತ್ತು ಶನಿದೇವರ ಒಂದು ಅಮಾವಾಸ್ಯೆ, ಶನಿದೇವರ ಶನಿವಾರದ ಅಮಾವಾಸ್ಯೆ ಆಗಿರೋದ್ರಿಂದ ಸೊ ಇಲ್ಲಿ ನಿಮಗೆ 11 ಶನಿವಾರ ಅರಳಿ ಮರಕ್ಕೆ ಶುದ್ಧವಾದ ಜಲವನ್ನು ಅರ್ಪಿಸಲಿಕ್ಕೆ ಮತ್ತು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳಿ ಬರ್ತಾ ಇದೆ. ಇದನ್ನು ಮಾಡ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆ ಬದಲಾವಣೆಗಳಾಗ್ತಾ ಹೋಗುತ್ತೆ. ಯಾರ್ಯಾರು ನಿಮ್ಮನ್ನು ಅವರ ದೂರ ಮಾಡಿದ್ದಾರೆ ಅಥವಾ ನೀವು ಅವರಿಂದ ದೂರ ಬಂದಿದ್ದೀರಾ, ಈ ಮನಸ್ಥಿತಿಯಿಂದ ನೀವು ಹೊರಗಡೆ ಬಂದು ನಿಮ್ಮ ಜೀವನ ಚೆನ್ನಾಗಾಗುತ್ತೆ. ನಿಮ್ಮ ವಿಶಸ್, ನೀವು ಏನೋ ವಿಶ್ ಇದು ಫುಲ್ಫಿಲ್ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ, ಅನ್ಕೋತಾ ಇದ್ದೀರಾ, ಎಲ್ಲ ಸರಿ ಹೋಗಬೇಕಪ್ಪ ಅಂತ ನೀವೇನು ಕೇಳ್ತಾ ಇದ್ರಿ, ಸೊ ಅದು ಇಲ್ಲಿ ನೆರವೇರ್ತಾ ಇದೆ. ಖಂಡಿತ ಒಳ್ಳೆಯದಾಗಲಿ.
ಮಾಡಿ ಇದನ್ನು 11 ಶನಿವಾರ ಅರಳಿ ಮರಕ್ಕೆ ಜಲವನ್ನು ಅರ್ಪಿಸಿ ಪ್ರದಕ್ಷಿಣೆಯನ್ನು ಮಾಡಿ. ಸೊ ಹಾಗಿದ್ರೆ ಬನ್ನಿ ಮುಂದಿನ card. <coughs> Sorry, so page of wands. ಯಾವುದೋ ಒಂದು ಕೆಲಸವನ್ನು ತುಂಬ ಶ್ರದ್ಧೆಯಿಂದ ನೀವು ಮಾಡ್ತಾ ಇದ್ದೀರಾ, ಆದರೆ ಇದಕ್ಕೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇಲ್ಲ, ಇದನ್ನು ಬಿಟ್ಬಿಡೋಣ ಅಂತ ನೀವು ಮನಸ್ಸಲ್ಲಿ ಎಲ್ಲೋ ಒಂದು ಯೋಚನೆ ಮಾಡ್ತಾ ಇದ್ದೀರಾ ಅನಿಸುತ್ತೆ. ಆದರೆ ಇಲ್ಲಿ ಹೇಳ್ತಾ ಇದ್ದಾರೆ ಬಿಡಬೇಡಿ ಅಂತ. ಯಾಕಂದರೆ ಅದರ ಒಳಗಡೆ ಇಲ್ಲಿ ನಿಮ್ಮ ಒಳಗಡೆ ಬೇರು ಭದ್ರವಾಗಿ ಬಿಟ್ಟಿದೆ, ಅಂದರೆ ಅದು ಸುಭದ್ರವಾಗಿದೆ, ಆದರೆ ಹೊರಗಡೆ ಅದಿನ್ನೂ ರಿಸಲ್ಟ್ ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಹಾಗಾಗಿ ಇದನ್ನು ಬಿಡಬೇಡಿ, ಮಾಡ್ಕೊಂಡು ಹೋಗಿ, ನಿಮಗೆ ಒಳ್ಳೆಯದಾಗತ್ತೆ. ನೀವೇನು ಅಂದ್ಕೊಂಡಿದ್ದೀರ ಅದು ನೀವು ಅಂದುಕೊಂಡಂಗೆ ಆ ಕೆಲಸ ಆಗತ್ತೆ ಅಂತ ಹೇಳಿ ಇಲ್ಲಿ ಶನಿದೇವರು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಖಂಡಿತ ಅದನ್ನು ಮಧ್ಯಕ್ಕೆ ಬಿಡಬೇಡಿ. ಅದು ಹೊರಗಡೆ ಬರೋದಕ್ಕೆ ಸಮಯ ಬೇಕಲ್ವ? ಯಾವುದೇ ಒಂದು ನಾವು ಬೀಜ ನೆಟ್ಟರು ಕೂಡ ಅದು ಮೊಳಕೆ ಹೊಡೆದು ಹೊರಗೆ ಬರೋಕ್ಕೆ ಸಮಯ ಬೇಕು. ಅದೇ ಥರ ಆದರೆ ಇಲ್ಲಿ ಒಳಗಡೆ ತುಂಬ ಭದ್ರವಾಗಿ ನನಗಿಲ್ಲಿ ಕಾಣಿಸ್ತಾ ಇದೆ. ನೀವು ಮಾಡಿರೋ ಕೆಲಸ, ನೀವು ಪಟ್ಟಿರೋ ಶ್ರಮ ಯಾವುದು ವೇಸ್ಟ್ ಆಗ್ತಾ ಇಲ್ಲ. ಅದು ಒಳಗಡೆಯಿಂದ ಏನಾಗ್ತಾ ಇದೆ, ಬೇರು ತುಂಬ ಹಬ್ಬಿದೆ, ತುಂಬ ಆಳವಾಗಿ ಹೋಗಿದೆ. ಅದು ಇನ್ನೇನು ತುಂಬ ತಡ ಆಗಲ್ಲ ಅದರ ರಿಸಲ್ಟ್ ಸಿಗೋದಕ್ಕೆ. ಖಂಡಿತ ನಿಮಗೆ ಅದರ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಆದರೆ ನಿಮ್ಗೆ ಇಲ್ಲಿ ಎರಡು ಗೈಡೆನ್ಸ್ ಏನು ಅಂತಂದರೆ, ಇಲ್ಲಿ ಗ್ರೀನ್ ಕಲರ್ ಇದೆ. ಗ್ರೀನ್ ಕಲರು ನಿಮ್ಮ ಹಾರ್ಟ್ ಚಕ್ರನ ಸೂಚಿಸುತ್ತೆ. ಹಾರ್ಟ್ ಚಕ್ರ ಮತ್ತು ಹಾಗೆ ಸೇಕ್ರಲ್ ಚಕ್ರ, ಏನು ನಿಮ್ಮ ಹೊಕ್ಕಳಿನಿಂದ ಒಂದು 4 ಬೆರಳಿಟ್ಟರೆ ಅದು ಕೆಳಗಡೆ ಸಿಗುತ್ತೆ ಸೇಕ್ರಲ್ ಚಕ್ರ. ಸೊ ಇದು ಎರಡು ಸ್ವಲ್ಪ ಬ್ಯಾಲೆನ್ಸ್ ಆಗಿಲ್ಲ, ಅದೆರಡನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಿಮಗೆ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮಗೆ ಅದೆಲ್ಲ ಚಕ್ರ ಮೆಡಿಟೇಷನ್ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂದರೆ ಖಂಡಿತ ಏನು ಬೇಡ, 11 ದಿನ ಅಥವಾ 7 7 ದಿನ ಕುತ್ಕೊಂಡು ಓಂಕಾರವನ್ನು ಹೇಳಿ. ನಿಮಗೆ ಜಾಸ್ತಿ ಆಗೋದಿಲ್ಲ ಅಂದ್ರೂ ಕೇವಲ 5 ನಿಮಿಷನೋ ಅಥವಾ 7 ಸರಿ, 11 ಸರಿ, 21 ಸರಿ ಹೀಗೆ ರೈಸ್ ಮಾಡ್ತಾ ಹೋಗಿ. ನಿಮ್ಮ ಆರ ಪ್ರೊಟೆಕ್ಟ್ ಆಗಿರುತ್ತೆ. ನಿಮ್ಮ ದೇಹದಲ್ಲಿ ಇರೋವಂತಹ, ಮನಸ್ಸಿನಲ್ಲಿ ಇರೋವಂತಹ ಎಲ್ಲ ಟಾಕ್ಸಿಸಿಟಿ ಹೊರಗಡೆ ಬಂದು ನೀವು ಏನಾಗ್ತೀರಾ, ಪ್ರೊಟೆಕ್ಟೆಡ್ ಆಗ್ತೀರಾ. ನಿಮ್ಮ ಆರ ಶೀಲ್ಡ್ ಆಗುತ್ತೆ, ಲಾಕ್ ಆಗುತ್ತೆ. ಸೊ ಬರೀ ಓಂಕಾರ ಚಾಂಟಿಂಗಿಂದ ನೀವು ಚಕ್ರ ಮೆಡಿಟೇಷನ್ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಸ್ವಲ್ಪ ಸಮಯದಿಂದ ದಿನ ಹೆಚ್ಚಿಸ್ಕೊತ ಹೆಚ್ಚಿಸ್ಕೊತ ಹೋಗಿ ಓಂಕಾರವನ್ನು ಚಾಂಟಿಂಗ್ ಮಾಡಿ, ಖಂಡಿತ ನಿಮಗೆ ಇಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಾರೆ. ಓಂಕಾರ ಚಾಂಟಿಂಗ್ ಮಾಡಿ, ಮತ್ತು ಇಲ್ಲ ಅಂದರೆ ಚಕ್ರ ಮೆಡಿಟೇಷನ್ ಮಾಡ್ತೀನಿ ಅಂತಂದರೆ ಅದನ್ನಾದರೂ ಮಾಡಿ. ಸೊ ಎರಡರಲ್ಲಿ ಯಾವುದಾದ್ರೂ ನೀವು ಒಂದನ್ನು ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ಇನ್ನೊಂದು ಕಾರ್ಡನ್ನು ತಗೊಳ್ಳೋಣ. ನಂಬರ್ 2, 2 ಆಫ್ ಕಪ್ಸ್ ಇದೆ. ಸೊ ಇಲ್ಲಿ ನೀವು ಯಾರು ಅಂತ ಗೊತ್ತಿಲ್ಲ, ಯಾವುದೋ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ನೀವು ಯಾವುದೋ ಒಂದು ಕೆಲಸವನ್ನು ಶುರು ಮಾಡ್ತಾ ಇದ್ದರೆ ಅದು ಫ್ರೂಟ್ಫುಲ್ ಆಗಿರುತ್ತೆ. ನೀವೇನಾದರೂ ಅದರಲ್ಲಿ ಅನುಮಾನ ಪಡ್ತಾ ಇದ್ದರೆ ಮಾಡೋದೋ ಬೇಡವೋ, ಅವ್ರನ್ನ ನಂಬೋದೋ ಬೇಡವೋ, ಅಥವಾ ಇದನ್ನು ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋದಾ ನಾನು ಒಬ್ಬನೇ ಮಾಡೋದಾ ಅಂತ ನೀವು ಏನು ಮಾಡ್ತಾ ಇದ್ದೀರಾ, ಕನ್ಫ್ಯೂಷನಲ್ಲಿದ್ದೀರಾ. ಸೊ ಇದಕ್ಕೆ ಶನಿದೇವರು ಎಸ್ ಗೋ ಅಹೆಡ್ ಅಂತಿದ್ದಾರೆ. ಅಂದರೆ ಆಯಿತು ಹೋಗಿ ಮುಂದಕ್ಕೆ ಮಾಡಿ, ಅವರ ಆಶೀರ್ವಾದ ನಿಮಗೆ ಇದೆ. ಇಲ್ಲಿ ನೋಡಿ ಏಂಜಿಲ್ ಮತ್ತು ನರಸಿಂಹ ದೇವರು, ಇಲ್ಲಿ ಯಾರಾದರೂ ಗೊತ್ತಿಲ್ಲ ವಿಷ್ಣು ದೇವರು ಅಥವಾ ನರಸಿಂಹ ದೇವರ ಒಂದು ಆರಾಧಕರು ಇರ್ಬೋದು. ಸೊ ಅವರ ಒಂದು ನಿಮಗೆ ಪ್ರೊಟೆಕ್ಷನ್ ಇಲ್ಲಿ ಇದೆ ಮತ್ತು ಏಂಜಲ್ಸ್ ಕೂಡ ನಿಮ್ಮ ಜೊತೆಯಲ್ಲಿ ಇದ್ದಾರೆ. ಸೊ ಇಲ್ಲಿ ನಿಮಗೆ ಇದು ಫ್ರೂಟ್ಫುಲ್ ರಿಸಲ್ಟನ್ನು ಕೊಡುತ್ತೆ. ಡೌಟ್ ಏನು ಪಡೋದು ಬೇಡ, ನೀವು ಮುಂದಕ್ಕೆ ಹೋಗಿ ಅಂತ. ಸೊ ಇದು ಯೆಲ್ಲೋ ಕಲರ್ ತೋರಿಸ್ತಾ ಇದೆ, ಅಂದರೆ ನೀವು ಗುರು ರಾಘವೇಂದ್ರ ಸ್ವಾಮಿಯ ಆರಾಧಕರು ಆಗಿರಬಹುದು. ಸೊ ಗುರುವಾರದೊತ್ತು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಲಿಕ್ಕೆ ನಿಮಗೆ ಇಲ್ಲಿ ಸೂಚನೆ ಬರ್ತಾ ಇದೆ. ಮತ್ತು ಸ್ವಲ್ಪ ನಿಮ್ಮ ಆರಾದಲ್ಲಿ ನೆಗೆಟಿವಿಟಿ ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ಏನು ಚುಕ್ಕಿ ಇಲ್ಲದೆ ಇರೋವಂತಹ ನಿಂಬೆಹಣ್ಣನ್ನು ತೆಗೆದುಕೊಂಡು 7 ಬಾರಿ ಆ್ಯಂಟಿ ಕ್ಲಾಕ್ ವೈಸು ನೀವು ಗಡಿಯಾರ ತಿರುಗುತ್ತಲ್ಲ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ 7 ಬಾರಿ ಮನೆಯಿಂದ ಹೊರಗಡೆ ನಿಂತ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಆ್ಯಂಟಿ ಕ್ಲಾಕ್ ವೈಸ್ ಅದನ್ನು ನಿಂಬೆಹಣ್ಣನ್ನು ತಿರುಗಿಸಿ ಕೊನೆಯಲ್ಲಿ ಕೈಯಲ್ಲಿ ಇಟ್ಕೊಂಡು ನನಗೆ ನನ್ನ ಆರಾದಲ್ಲಿ ನನ್ನ ಮೈಂಡ್ ಬಾಡಿ ಅಥವಾ ಸ್ಪಿರಿಟಲ್ಲಿ ಏನಾದರೂ ಬೇಡದೇ ಇರೋವಂತಹ ಅನ್ವಾಂಟೆಡ್ ಎನರ್ಜಿ ಇದ್ದರೆ ಅದು ಈ ನಿಂಬೆಹಣ್ಣಿಗೆ ಬರಲಿ ಅಂತ ಹೇಳಿ ಏನು ಮಾಡ್ತೀರಾ, ಅದನ್ನು ಇಟ್ಕೊತೀರಾ. ಮತ್ತು ನಿಮ್ಮ ದೇಹದಿಂದ ಕಪ್ಪನೆಯ ರೀತಿಯಲ್ಲಿ ಹೊಗೆ ಬಂದು ಆ ನಿಂಬೆಹಣ್ಣಿಗೆ ಸೇರಿಕೊಳ್ಳುತ್ತೆ ಅಂತ ವಿಜುವಲೈಸ್ ಮಾಡಿ, ಖಂಡಿತ ಅದು ಹೊರಗಡೆ ಬರುತ್ತೆ. ಮತ್ತು ಅದನ್ನು ಹೊರಗಡೆ ಹೋಗಿ 4 ದಾರಿ ಇರುವಂತಹ ಕಡೆ ಚಾಕು ತೊಗೊಂಡೋಗಿ ಹಚ್ಚಿ ಅದನ್ನು 4 ದಿಕ್ಕಿಗೂ ಎಸ್ಬಿಟ್ಟು ಚಾಕುನೂ ಕೂಡ ಅಲ್ಲೇ ಬಿಟ್ಟು ಬಂದು ಹಿಂದೆ ತಿರುಗಿ ನೋಡಬೇಡಿ. ಏನೇ ಸೌಂಡ್ ಕೇಳಿಸಿದ್ರು ಕೂಡ ಹಿಂದೆ ತಿರುಗಿ ನೋಡಬೇಡಿ, ಯಾರೇ ಕರೆದ್ರು ಅಂತಲೂ ತಿರುಗಿ ನೋಡಬೇಡಿ. ಇಲ್ಲಿ ಯಾರೋ ಕರಿತಾ ಇರುವಂಥದ್ದು ನನಗೆ ಸೆನ್ಸ್ ಆಗ್ತಾಯಿದೆ. ನಿಮಗೆ ತುಂಬ ಗೊತ್ತಿರೋರೇ ಆಗಿದ್ರು ಕೂಡ ತಿರುಗಿ ನೋಡಬೇಡಿ. ಬಂದ್ಬಿಡಿ ಮನೆಗೆ ಬಂದು ಸಾಧ್ಯ ಆದರೆ ಸ್ನಾನ ಮಾಡಿ ಕೈಕಾಲು ಮುಖ ತೊಳ್ಕೊಳ್ಳಿ, ಬಟ್ಟೆ ಚೇಂಜ್ ಮಾಡಿ ನೀವು ಹಾಕಿರೋವಂಥ ಬಟ್ಟೆ. ಸೊ ಇಲ್ಲಿಂದ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಈ ನಿಂಬೆಹಣ್ಣು ಎಸೆದಲ್ಲೇ ಓಡಾಡ್ತಾರೆ, ತೊಂದರೆ ಆಗಲ್ವಾ ಅನ್ನೋ ಒಂದು ನಿಮಗೇನಾದರೂ ಬಂದರೆ ಖಂಡಿತ ಇಲ್ಲ. ಭೂಮಿಗೆ ನಾವೇನು ಹಾಕ್ತೀವಲ್ವ ಭೂತಾಯಿ ಅದನ್ನು ಆ ಎನರ್ಜಿನ ಹೀರ್ಕೊಂಡು ನ್ಯೂಟ್ರಲ್ ಮಾಡಿಬಿಡ್ತಾರೆ. ಆ ಅನುಮಾನ ಬೇಡ, ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ. ಸೊ 4 ಕಡೆ ಅದನ್ನು ಎಸ್ಬಿಟ್ಟು ಬಂದು ಮನೆಗೆ ನೀವು ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಸೊ ಎಲ್ಲರಿಗೂ ಸರಿ ನಾನು ಒಂದು ರಿಚುವಲನ್ನು ಹೇಳ್ತೀನಿ ಇಲ್ಲಿ. ಶನಿ ವಾರ ಬಂದಿರೋದ್ರಿಂದ ಅಮಾವಾಸ್ಯೆ ನಿಮ್ಮ ಪಿತೃ ದೇವತೆಗಳನ್ನು ಅವ್ರು ನೆನಪಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಎಲ್ಲರೂ ಮನೆ ಸೇರಿದ ಮೇಲೆ ನಿಮ್ಮ ಮನೆಯವರೆಲ್ಲ ದಕ್ಷಿಣ ದಿಕ್ಕಿಗೆ ಮನೆಯಿಂದ ಹೊರಗಡೆಗೆ ಒಂದು ದೀಪ, ಎಳ್ಳೆಣ್ಣೆ ಸಾಸಿವೆ ಎಣ್ಣೆ ಹಾಕಿ ಒಂದು ದೀಪವನ್ನು ಹಚ್ಚಿಟ್ಟು ಒಂದು ಕಾಸು, ಒಂದು ಕಾಯಿನನ್ನು ದೀಪದ ಹತ್ತಿರ ಇಟ್ಟು, ಸಾಧ್ಯ ಆದರೆ ಏನಾದರೂ ಹಣ್ಣು ಆ ಥರ ಏನಾದರೂ ನೈವೇದ್ಯಕ್ಕೆ ಇಟ್ಬಿಟ್ಟು ಹೂವು, ಬಿಳಿ ಹೂವನ್ನು ಇಟ್ಟು ಆ ದೀಪ ರಾತ್ರಿ ಹಚ್ಚಬೇಕು. ನಿಮ್ಮ ಮನೆಯಲ್ಲಿರೋರೆಲ್ಲ ಹೊರಗಡೆ ಹೋಗಿರೋರೆಲ್ಲ ಬಂದಮೇಲೆ ಇದನ್ನು ಮಾಡಿ ರಾತ್ರಿಯೆಲ್ಲ ಉರಿಯೋದಕ್ಕೆ ದಕ್ಷಿಣ ದಿಕ್ಕಿಗೆ ತಿರುಗಿರಬೇಕು ಅದು ದೀಪ, ಮನೆಯಿಂದ ಹೊರಗಡೆನೇ ಹಚ್ಚಬೇಕು. ಸೊ ಇದನ್ನು ಮಾಡಿ ಪ್ರತಿ ಅಮಾವಾಸ್ಯೆಗೆ ಮಾಡಿದ್ರೂ ತುಂಬ ಒಳ್ಳೆಯದು. ಇವತ್ತು ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಇನ್ನೂ ಸಮಯ ಇದೆ ಅಂತ ಅಂದ್ಕೊಂಡಿರ್ತೀನಿ. ನಿಮ್ಗೆ ಯಾವಾಗ ಬರುತ್ತೆ ಎಲ್ಲ ಮಲಗಿದ ಮೇಲೆ ನಿಮ್ಮ ಮನೆ ಸೇರ್ಕೊಂಡ್ಮೇಲೆ ಇದನ್ನು ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ದೀಪ, ಹೊಸ ದೀಪನೇ ಆಗಬೇಕು, ಅದನ್ನು ಹೊರಗಡೆ ಹಾಕ್ಬಿಡಿ. ಇಲ್ಲ ನಿಮ್ಮ ಮನೇಲಿ ಗೋಧಿ ಹಿಟ್ಟಿದ್ರೆ ಗೋಧಿ ಹಿಟ್ಟಲ್ಲಿ ದೀಪವನ್ನು ಮಾಡಿ ಅದರಲ್ಲೂ ಕೂಡ ಹಚ್ಬೋದು. 2 ಬತ್ತಿ ಹಾಕಿ ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚಿ, ಹೂವು, ಬಿಳಿ ಹೂವಿದ್ರೆ ಬಿಳಿ ಹೂವನ್ನು ಹಾಕಿ, ಸಾಸಿವೆ ಸಾರಿ ಎಳ್ಳು, ಕಪ್ಪು ಎಳ್ಳಿದ್ರೆ ಅದ್ರ ಸುತ್ತ ಹಾಕಿ ನಿಮ್ಮ ಪಿತೃದೇವತೆಗಳಿಗೆ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದವನ್ನು ಕೇಳಿ. ನಿಮ್ಮ ಜೀವನದಲ್ಲಿ ಏನೇ ಅಬ್ಸ್ಟಕಲ್ಸ್ ಇರಲಿ, ಏನೇ ಕೆಟ್ಟದಾಗ್ತಾ ಇರಲಿ, ಅಥವಾ ನಿಮ್ಗೆ ಏನೇ ಅಡೆತಡೆಗಳು ಎದುರಾಗ್ತಾ ಇರಲಿ, ಅದನ್ನೆಲ್ಲ ಆನ್ಸಿಸ್ಟರ್ಸು ನಿಮ್ಮಿಂದ ದೂರ ಮಾಡಿ ಅವರ ಆಶೀರ್ವಾದ ನಿಮಗೆ ಸದಾ ಸಿಗುತ್ತೆ. ಹಣದಲ್ಲಂತೂ ತುಂಬ ಚೇಂಜಸ್ ಕಾಣ್ತಾ ಹೋಗುತ್ತೆ. ಸೊ ಇದು ನನಗೆ ಹೇಳಬೇಕು ಅನ್ನಿಸ್ತು. ಯಾರ್ಯಾರಿಗೆ ಸಾಧ್ಯ ಇದೆಲ್ಲರೂ ಮಾಡೋಕ್ಕೂ ಆಗಲ್ಲ. ಯಾರಿಗೆ ಇದು <coughs> ಸಾರಿ ಇದರಿಂದ ಹೊರಗಡೆ ಬರುತ್ತೆ, ನಿಮ್ಮ ಕರ್ಮ ಬಗೆಹರಿದಿರುತ್ತೆ, ಸೊ ಅಂಥವ್ರಿಗೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಾನು ತಿಳಿಸೋದು ನನಗೆ ಮನಸ್ಸಿಗೆ ಬಂತು, ಚಾನಲ್ ಆಯಿತು ಮೆಸೇಜು, ಹಾಗಾಗಿ ತಿಳಿಸಿದ್ದೀನಿ. ಇದು ಯಾರ್ಯಾರಿಗೆ ಬಂದಿದೆ ಖಂಡಿತ ಒಳ್ಳೊಳ್ಳೆ ಗೈಡೆನ್ಸ್ ನಿಮಗೆ ಬಂದಿದೆ. ಇದನ್ನು ಇವತ್ತು ಮಿಸ್ ಮಾಡದೆ ಮಾಡಿ. ಅಮಾವಾಸ್ಯೆ ಆದಮೇಲೆ ಏನಾದರೂ ನಿಮಗೆ ಈ ವಿಡಿಯೋ ಬಂದಿದ್ದರೆ ಇದನ್ನು ಪ್ರತಿ ಅಮಾವಾಸ್ಯೆನಲ್ಲೂ ಕೂಡ ಮಾಡಬಹುದು, ಮಾಡಿ. ಇದು ನಿಮಗೆ ಬಂದಿರೋಂಥ ಯೂನಿವರ್ಸಿಂದ, ಶನಿದೇವರಿಂದ ಬಂದಿರೋಂತಹ ಗೈಡೆನ್ಸು. ಸೊ ಮೆಸೇಜನ್ನು ಕ್ಲೇಮ್ ಮಾಡೋದಕ್ಕೆ ಮರಿಬೇಡಿ. ಎನರ್ಜಿ ತುಂಬ ಹೈ ಇದೆ ಇವತ್ತು, ಒಳ್ಳೊಳ್ಳೆ ಮೆಸೇಜ್ ಸಿಕ್ಕಿದೆ. ಅದು ಈಕ್ವಲ್ ಆಗಬೇಕು ಅಂತಂದರೆ ಏನಾಗಬೇಕು, ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಯಾರಿಗೆ ಇದರ ಅವಶ್ಯಕತೆ ಇದೆ ಶೇರ್ ಮಾಡಿ. ಸೊ ಇಲ್ಲಾಂದರೆ ಎನರ್ಜಿ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಗೈಡೆನ್ಸ್ ಎಲ್ಲ ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗಲಿ, ತುಂಬ ತುಂಬ ಒಳ್ಳೆಯದಾಗಲಿ ಅಂತ ನಾನಂತೂ ಆಶಿಸ್ತೀನಿ. Thank you for watching. Radhe Radhe.